ನಮಸ್ಕಾರ ವೀಕ್ಷಕರೇ, welcome back to our channel Karnataka Findings. So ಮೊದಲನೇದಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜನರಿಗೆ ಹೆಚ್ಚೆಷ್ಟು ನಮ್ಮ ಕಂಟೆಂಟ್ಸ್ನೆಲ್ಲ ಶೇರ್ ಮಾಡಿ, ಹಾಗೆ ಇದೇ ಥರ ನಿಮ್ಮ ಪ್ರೋತ್ಸಾಹ ಇರಲಿ. ಸೊ ಕಳೆದ ವಿಡಿಯೋಗಳು ತುಂಬ ರೆಸಿಪೀಸ್ ನಾವು ಹಾಕ್ತಾ ಇದ್ದೀವಿ, ತುಂಬ ಜನ ತೋರಿಸ್ತಾ ಇದ್ದೀವಿ, ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ನಾವು ಭಾವಿಸ್ತೀವಿ. ಸೊ ಹಾಗಾಗಿ ನಿಮಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ರೆಸಿಪಿಗಳು ಬೇಕಾಗಿದೆ ಅಂತ ಅಂದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಮಿಸ್ ಮಾಡದೆ ಆ ರೆಸಿಪಿನ ನೀವು ರಿಕ್ವೆಸ್ಟ್ ಮಾಡಿ. ಸೊ ನಾವು ನಮ್ಮ ಜನದ ಹತ್ರ, ಸೊ ನಮ್ಮ ಒಂದು ನೋನ್ ಸರ್ಕಲ್ಸ್ ಅಲ್ಲಿ ವೀಕ್ಷಕರಲ್ಲಿ ನಿಮಗೆ ಏನ್ ಬೇಕೋ ಅದನ್ನ ನಾವು ನಿಮ್ಮ ಮುಂದೆ ತರಕ್ಕೆ ಟ್ರೈ ಮಾಡ್ತೀವಿ. ಸೊ welcome back. ಇವತ್ತಿನ ರೆಸಿಪಿನಲ್ಲಿ ನಾವು ಮತ್ತೆ ಒಂದು ಸಿಹಿ ಪದಾರ್ಥನ ತೋರಿಸ್ತಾ ಇದ್ದೀವಿ. ಏನಂತ ನೋಡೋಣ ಬನ್ನಿ. ಇವತ್ತಿದ್ದಾರೆ ನನ್ನೊಟ್ಟಿಗೆ ನಮ್ಮಮ್ಮ. ಸೊ ಒಂದೊಳ್ಳೆ ರೆಸಿಪಿ ಜೊತೆ ಬಂದಿದ್ದಾರೆ. ತುಂಬಾ ಸಿಂಪಲ್ ಅಂಡ್ ಗೆಸ್ಟ್ಗಳು ಬಂದಾಗ ಈ ರೆಸಿಪಿ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ರೆಸಿಪಿ ಬಂದು ಸಬ್ಬಕ್ಕಿ ಪಾಯಸ. ನಿಮಗೆ ಗೊತ್ತಿರೋ ಹಾಗೆ ತುಂಬಾ ಜನ ಏನಂದ್ರೆ ಇವಾಗ ಉಪವಾಸ ಮಾಡ್ತೀರಾ, ಹಬ್ಬಗಳಲ್ಲಿ ಎಲ್ಲ ಸಲ ಹೋಳಿಗೆ ಮಾಡಕ್ಕಾಗಲ್ಲ. ಬಟ್ ಈ ರೆಸಿಪಿ ತುಂಬಾ ಇನ್ಸ್ಟೆಂಟ್, ಕ್ವಿಕ್ ಆಗಿ ಅಂಡ್ ನಿಮಗಿಷ್ಟ ಆಗೋ ತರ ಮನೆಯಲ್ಲೇ ಏನೇನ್ ಐಟಮ್ಸ್ ಇರುತ್ತೆ ಅದರಿಂದ ಮಾಡುವಂತ ಒಂದು ರೆಸಿಪಿ. ಬನ್ನಿ ನೋಡೋಣ ಏನಂತ.
ನಮಸ್ತೆ, ಬನ್ನಿ ಈಗ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡೋಣ.
ಸೊ ಏನೇನ್ ಪದಾರ್ಥ ಬೇಕು?
ಇದು ಒಂದು ಕಪ್ಪು ಸಬ್ಬಕ್ಕಿಗೆ ನೆನೆಸಿದ ಮೇಲೆ ಎರಡು ಕಪ್ಪು ಸಬ್ಬಕ್ಕಿ ಆಗ ಆಗತ್ತೆ. ಸೊ ಇದು ಒಂದು ಅವರ್ ನೆನೆಸ್ಕೊಂಡ್ರೆ ಸಾಕು.
ಓಕೆ,
ಮತ್ತು ಅದ್ರ ಜೊತೆಗೆ ಎರಡು ಕಪ್ಪು ಸಕ್ಕರೆ, ದ್ರಾಕ್ಷಿ ಗೋಡಂಬಿ ಸ್ವಲ್ಪ ಸ್ವಲ್ಪ, ಮತ್ತು ಕಾಲು ಕಪ್ಪು ತುಪ್ಪ, ಸ್ವಲ್ಪ ಏಲಕ್ಕಿ, ಆರು ಏಲಕ್ಕಿ ತಗೊಂಡು ಪುಡಿ ಮಾಡಿ ಇಟ್ಕೊಂಡಿರೋದು, ಮತ್ತು ಆರು ಕಪ್ಪು ಹಾಲು ಬೇಕು.
ವೆರಿ ನೈಸ್. ಸೊ ಈಗ ರೆಸಿಪಿ ಶುರು ಮಾಡೋಣ.
ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಸೊ ನಾನು ಚಿಕ್ಕ ಒಂದು ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ಕಪ್ಪು ಸಬ್ಬಕ್ಕಿನ ಏನು ನೆನೆಸ್ಕೊಂಡಿದ್ದೀನೋ ಅದು ಹಾಕ್ಕೊಳ್ತಾ ಇದ್ದೀನಿ. ಒನ್ ಅವರ್ ನೆನೆಸ್ಕೊಂಡಿರಬೇಕು. ತುಂಬ ಹೊತ್ತು ನೆನೆಸ್ಕೊಂಡ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಒಂದು ಅವರು ನೆನೆಸ್ಕೊಂಡ್ರೆ ಸಾಕು. ಆರು ಕಪ್ಪು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಆರು,
ಸೊ ನೋಡಿ, ಪ್ರತಿಯೊಂದು ಮೆಷರ್ಮೆಂಟಲ್ಲಿ ತಗೊಬೇಕು ವೀಕ್ಷಕರೇ. ಅವರು ಯಾವ ಕಪ್ಪಳತೆ ತಗೊಂಡಿದಾರೋ ಆ ಕಪ್ಪಲ್ಲಿ ಆರು ಕಪ್ ಹಾಕ್ತಾ ಇದ್ದಾರೆ. ಸೊ ನೀವು ಯಾವ ಕಪ್ಪಲ್ಲಿ ಮಾಡ್ತೀರೋ ಅದಕ್ಕೆ ಆರು ಕಪ್ ಆಗುವಷ್ಟು ನೀವು ಹಾಲು ಹಾಕೊಳ್ಬೇಕಾಗತ್ತೆ.
ಎರಡು, ಮೂರು, ನಾಲ್ಕು, ಐದು. ಕೆನೆ ಬೇಕು ಅಂದರೆ ಕೆನೆ ಹಾಕೊಬೋದು. ಕೆನೆನೂ
ಸೊ ಇದು ಕಾಯಿಸಿ ಆರಿಸಿರುವ ಹಾಲು ಅನ್ಸುತ್ತೆ.
ಹಾಂ ಹೌದು, ಇದು ಕಾಯಿಸಿ ಆರಿಸಿರೋ ಹಾಲು.
ಈಗ ಕುಕ್ಕರ್ ಮುಚ್ತಾ ಇದ್ದಾರೆ.
ಕುಕ್ಕರ್ ಮುಚ್ಚಿ ವೆಯ್ಟ್ ಹಾಕಿ ಎರಡು ವಿಸಿಲ್ ಬರಬೇಕು.
Okay, very nice. So ಎರಡು ವಿಸಿಲ್ ಬರೋವರೆಗೂ ನಾವು ಕಾಯೋಣ. ಇದಾಗ್ತಾ ಇದೆ. ಅಷ್ಟರಲ್ಲಿ ನೀವೇನಾದರೂ ಟಿಪ್ ಕೊಡೋಕೆ ಇಷ್ಟಪಡ್ತೀರಾ ಅಮ್ಮ? ತುಂಬ ಜನ ಸ್ವೀಟ್ಸ್ ತಿನ್ನೋವಾಗ ವೇಟ್ ಗೇನ್ ಆಗ್ತೀವಿ ಅಂತ ಅವಾಯ್ಡ್ ಮಾಡ್ತಾರೆ, ಅವರಿಗೆಲ್ಲ.
ತುಂಬ ಜನ ಸ್ವೀಟ್ ತಿನ್ನೋಕೆ ಭಯ ಪಡ್ತಾರೆ. ಸೊ ಆರಾಮ್ಸೆ ಸ್ವೀಟ್ ತಿನ್ಬೋದು. ಏನಂದರೆ ಇದಕ್ಕೊಂದು ಸ್ಮಾಲ್ ಟಿಪ್ಪು, ಸ್ವೀಟ್ ತಿನ್ನೋಕೆ ಮುಂಚೆ ಫೈಬರ್ ಅಂದರೆ ತರಕಾರಿ ಪಲ್ಯಗಳು, ಹಸಿ ತರಕಾರಿ, ಸ್ವಲ್ಪ ಹಣ್ಣು ಅದ್ರ ಜೊತೆ ಎಲ್ಲ ಸೇರಿಸ್ಕೊಂಡು ತಿಂದಾದ್ಮೇಲೆ ಸ್ವೀಟ್ ತಿಂದರೆ ಅಷ್ಟು ನಮ್ಮ ಫ್ಯಾಟ್ನೆಲ್ಲ ಅದು ಕರಗಿಸುತ್ತೆ, ಡೈಜೆಷನ್ ಇಶ್ಯೂಸು ಬರಲ್ಲ, ಆರಾಮಾಗಿ ವೆಯ್ಟ್ ಗೇನು ಆಗಲ್ಲ.
Very nice, thank you. ಅಷ್ಟರಲ್ಲಿ ಇದಾಗ್ತಾ ಇದೆ, ನೋಡ್ಬೋದು ನೀವು. ಈಗ ಎರಡು ವಿಸಿಲ್ ಆದಮೇಲೆ ತೆಗ್ದಿದ್ದಾರೆ. ಇದು ಬೆಂದಿದೆ ಅಂತ ಕಾಣಿಸುತ್ತೆ ನೋಡಿ ಈಗ.
ನೋಡಿ, ಚೆನ್ನಾಗಿ ಬೆಂದಿದೆ ಇದು.
ಓಕೆ,
ಸೊ ಈಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ.
ಆಗಲೇ ತೋರಿಸ್ದಾಗೆ ಒಂದು ಕಪ್ ಅಲ್ಲ.
ಒಂದು ಕಪ್ ಸಕ್ಕರೆ, ಒಂದು ಕಾಲು ಕಪ್ಪು ಸಕ್ಕರೆ. ಸ್ವಲ್ಪ ಸಕ್ಕರೆ ಕರಗಿಬಿಡ್ಲಿ. ಸೊ ಸಕ್ಕರೆ ಕರಗ್ತಾ ಇದೆ. ಸೊ ಅಷ್ಟರಲ್ಲಿ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ತುಪ್ಪ ಒಂದು ಸ್ವಲ್ಪ ಕರಗಿದ್ಮೇಲೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋಣ. ಇದೊಂದು ಏಳೆಂಟು ಗೋಡಂಬಿಗೆ ನಾನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಕರಗ್ತು.
ಸೊ ಹಿಂಗೆ ಚೆನ್ನಾಗಿ ಬಾಡಿಸ್ಕೋಬೇಕು.
ಸೊ ನೋಡಿ, ಇದು ಕೆಂಪು ಬಣ್ಣ ಬರ್ತಾ ಇದೆ. ಈಗ ಅದ್ರ ಜೊತೆಗೆ ದ್ರಾಕ್ಷಿ ಹಾಕ್ಕೊಳ್ಳೋಣ. ಗೋಡಂಬಿ ಕೆಂಪು ಬಣ್ಣ ಬಂದಮೇಲೆ ದ್ರಾಕ್ಷಿ ಹಾಕೊಬೇಕು, ಯಾಕಂದರೆ ದ್ರಾಕ್ಷಿ ಬೇಗ
ಸೊ ಇದಕ್ಕೆ ಬಾದಾಮಿ ಹಾಕ್ಬೋದಮ್ಮ? ಬಾದಾಮಿ, ವಾಲ್ನಟ್ಸ್.
ಹಾಂ ಇದಕ್ಕೆ ಬಾದಾಮಿ ಹಾಕೊಬೋದು. ಬಾದಾಮಿನ ಸಣ್ಣಗೆ ಹಚ್ಚಿ ಬಾದಾಮಿ ತಿನ್ನೋಕೆ ಇಷ್ಟಪಡೋರಾದರೆ ಬಾದಾಮಿನ ಯೂಸ್ ಮಾಡ್ಕೊಬೋದು.
ಓಕೆ,
ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ಸೊ ಎಲ್ಲ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರು.
ಇದೊಂದು ಸತಿ ತಿರುಗಿಸ್ಕೊಂಡ್ರೆ ರೆಡಿಯಾಗಿದೆ.
ನೋಡಿ ನೀವು ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಈಗ.
ಈಗ ಇದಕ್ಕೆ ಏಲಕ್ಕಿ ಪೌಡ್ರು ಮಿಕ್ಸ್ ಮಾಡ್ತಾ ಇದ್ದೀನಿ.
ಒಂದು ಸತಿ ತಿರುಗಿಸಿ ಸ್ಟವ್ ಆಫ್ ಮಾಡಿ.
ಸೂಪರ್. ನೋಡ್ತಾ ಇದ್ದೀರಾ ವೀಕ್ಷಕರೇ, ಸಬ್ಬಕ್ಕಿ ಪಾಯಸ ರೆಡಿ ಆಗಿದೆ. ಏನು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ಟೇಸ್ಟಿಂಗ್ ಟೈಮ್, ಟೇಸ್ಟ್ ಮಾಡಿ ಹೇಳಿ ಅಮ್ಮ ಹೇಗಿದೆ ಅಂತ.
ಸೂಪರಾಗಿದೆ, sweet ಕರೆಕ್ಟಾಗಿದೆ.
Wow, thank you so much. So ಇದೇ ಥರ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೆ ನಮ್ಮ ಚಾನಲ್ ಕರ್ನಾಟಕ ಫೈಂಡಿಂಗ್ಸ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
Thank you for watching.